kannada media 9ಗೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಕುಳೇದ್. ಭಾರತ ದೇಶ ಅತಿ ಪುರಾತನವಾದ ಕೃಷಿ ಸಂಸ್ಕೃತಿಯನ್ನ ಉಳಿಸಿಕೊಂಡು ಬಂದಿರೋದಕ್ಕೆ ಮೂಲ ಕಾರಣ ಜೋಡೆತ್ತಿನ ಕೃಷಿಯಾಗಿದೆ. ಬಸವಣ್ಣನವರು 12ನೇ ಶತಮಾನದಲ್ಲಿ ಜೋಡೆತ್ತಿನ ಕೃಷಿಯನ್ನ ಮೂಲ ಕೇಂದ್ರವನ್ನಾಗಿ ಇಟ್ಕೊಂಡು ಆಧ್ಯಾತ್ಮಿಕ ಕ್ರಾಂತಿಗೆ ನಾಂದಿಯನ್ನ ಹಾಡಿದ್ರು. ಮಹಿಳೆಯರ ಪಾತ್ರವಿಲ್ಲದೆ ಜೋಡೆತ್ತಿನ ಕೃಷಿ ಕುಟುಂಬಗಳನ್ನ ಊಹಿಸಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ಹಾಗಾಗಿ ಜೋಡೆತ್ತಿನ ಕೃಷಿ ಸಂಸ್ಕೃತಿ ಉಳಿಬೇಕಾದ್ರೆ ಮಹಿಳೆಯರ ಕೊಡುಗೆ ಅಪಾರವಾಗಿದೆ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಯಾರ ಮನೆಗಳಲ್ಲಿ ಮಹಿಳೆಯರ ಬೆಂಬಲವಿದೆಯೋ ಆ ಮನೆಗಳಲ್ಲಿ ಮಾತ್ರ ಜೋಡೆತ್ತಿನ ಕೃಷಿ ಉಳಿದಿದೆ. ಇದು ಜೋಡೆತ್ತಿನ ಕೃಷಿಯಲ್ಲಿ ಮಹಿಳೆಯರ ಮಹತ್ವವನ್ನ ತಿಳಿಸುತ್ತೆ. ಜೋಡೆತ್ತಿನ ಕೃಷಿಯು ಅತಿ ಹೆಚ್ಚು ಮಾನವ ಶ್ರಮ ಹಾಗೂ ಜವಾಬ್ದಾರಿಯನ್ನ ಬೇಡೋ ಕೃಷಿಯಾಗಿದೆ. ಹಾಗಾಗಿ ಕುಟುಂಬದ ಎಲ್ಲ ಸದಸ್ಯರು ಕೂಡ ಎತ್ತುಗಳ ಮೇಲೆ ಒಲವು ಉಳ್ಳವರಾಗಿ ಇರಬೇಕಾಗತ್ತೆ. ವರ್ಷದಲ್ಲಿ ಬರುವ ಅತಿ ಹೆಚ್ಚು ಹಬ್ಬ ಹರಿದಿನಗಳು ಜೋಡೆತ್ತಿನ ಕೃಷಿಯನ್ನ ಅವಲಂಬಿಸಿದೆ. ಮಹಿಳೆಯರಿಲ್ಲದೆ ಹಬ್ಬ ಹರಿದಿನಗಳನ್ನ ಆಚರಿಸುವುದು ಕೂಡ ಕಷ್ಟ ಸಾಧ್ಯವಾಗಿದೆ. ಇಂದು ಜೋಡೆತ್ತಿನ ಕೃಷಿ ಕುಟುಂಬಗಳ ಸಂಖ್ಯೆ ಕಡಿಮೆಯಾಗುತ್ತಿರೋಕೆ ಕಾರಣ ಅನೇಕ ಎತ್ತುಗಳು ಹಾಗೂ ಹೋರಿ ಕರುಗಳನ್ನ ಪೋಷಣೆ ಮಾಡುವರಿಲ್ಲದೆ ಕಾಸಾಯಿಖಾನೆಯ ಪಾಲಾಗ್ತಾ ಇದೆ. ಇದು ಮುಂದಿನ ಕೆಲವೇ ವರ್ಷಗಳಲ್ಲಿ ಸಮಾಜದಲ್ಲಿ ತೀವ್ರವಾದ ನೀರು ಹಾಗೂ ಆಹಾರದ ಕೊರತೆಯಾಗುವ ಮುನ್ಸೂಚನೆಯಾಗಿದೆ. ಜೋಡೆತ್ತಿನ ಕೃಷಿ ಉಳಿದ್ರೆ ಮಾತ್ರ ಭಾರತ ದೇಶದ ಎಲ್ಲ ಧರ್ಮಗಳು, ಎಲ್ಲ ನಾಗರಿಕತೆಗಳು ಹಾಗೂ ನಾವು ಜೀವಿಸಲು ಅವಶ್ಯವಿರುವ ಅನ್ನ ನೀರು ಉಳಿಯಲು ಸಾಧ್ಯವಿದೆ. ಹಾಗಾಗಿ ಭಾರತೀಯ ಕೃಷಿ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ವರ್ಗಾವಣೆ ಮಾಡುವ ಜವಾಬ್ದಾರಿಯನ್ನ ಹೊತ್ತ ಜೋಡೆತ್ತಿನ ಕೃಷಿಕರ ಕುಟುಂಬದ ಮಹಿಳೆಯರನ್ನ ಜೋಡೆತ್ತಿನ ಕೃಷಿ ಸಂಸ್ಕೃತಿ ಪೋಷಕ ಮಹಿಳೆಯರು ಎಂದು ಗುರುತಿಸಿ ಅಭಿನಂದನಾ ಪತ್ರ ನೀಡಿ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಶಯದಂತೆ ಜೋಡೆತ್ತಿನ ಕೃಷಿ ಉಳಿಸುವ ಉದ್ದೇಶದಿಂದ ಅವರ ಜನ್ಮಸ್ಥಳವಾದ ಬಿಜ್ಜರಗಿ ಗ್ರಾಮದಿಂದ ನಂದಿ ಯಾತ್ರೆ ಎಂಬ ಅಭಿಯಾನ ಪ್ರಾರಂಭಿಸಲಾಗಿದೆ. ನಂದಿ ಯಾತ್ರೆ ಅಭಿಯಾನದ ಮುಂದಾಳತ್ವ ವಹಿಸಿದ ಗ್ರಾಮಗಳಾದ ಬಿಜ್ಜರಗಿ, ಕನ್ಮಡಿ, ಬಾಬಾನಗರ್ ಹಾಗೂ ಯತ್ನಾಳ ಗ್ರಾಮಗಳ ಜೋಡೆತ್ತಿನ ಕೃಷಿ ಕುಟುಂಬಗಳ ಮಹಿಳೆಯರನ್ನ ಆದ್ಯತೆಯ ಮೇರೆಗೆ ಗುರುತಿಸಿ ಗೌರವಿಸುವ ಯೋಜನೆಯನ್ನ ಹೊಂದಲಾಗಿದೆ. ಸಮಸ್ತ ವಿಜಯಪುರ ಮಹಿಳೆಯರ ಶ್ರೀ ಸಿದ್ದೇಶ್ವರ ಅಕ್ಕನ ಬಳಗದ ವತಿಯಿಂದ ಬಸವ ಜಯಂತಿಯ ಅಂಗವಾಗಿ ಬಸವ ತತ್ವದ ಜೀವನಾಡಿಯಾದ ಜೋಡೆತ್ತಿನ ಕೃಷಿ ಕುಟುಂಬಗಳ 108 ಮಹಿಳೆಯರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಶಯದಂತೆ ಜೋಡೆತ್ತಿನ ಕೃಷಿ ಸಂಸ್ಕೃತಿ ಉಳಿಸುವ ಉದ್ದೇಶದಿಂದ ಅಕ್ಕನ ಬಳಗದ ಸದಸ್ಯರು ಜೋಡೆತ್ತಿನ ಕೃಷಿ ಹೊಂದಿದ ಕುಟುಂಬದ ಮಹಿಳೆಯರನ್ನ ಜೋಡೆತ್ತಿನ ಕೃಷಿ ಸಂಸ್ಕೃತಿ ಪೋಷಕ ಮಹಿಳೆಯರು ಎಂದು ಗುರುತಿಸಿ ಅಭಿನಂದನಾ ಪತ್ರವನ್ನ ನೀಡಿ ವಿಶೇಷವಾಗಿ ಸನ್ಮಾನಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ದಿನಾಂಕ 10/5/2024, ಸಮಯ ಬೆಳಗ್ಗೆ 10 ಗಂಟೆಗೆ, ಸ್ಥಳ ಶಿವಾನುಭವ ಮಂಟಪ, ಶ್ರೀ ಸಿದ್ದೇಶ್ವರ ದೇವಸ್ಥಾನ, ವಿಜಯಪುರ.
ಜೋಡೆತ್ತಿನ ಕೃಷಿ ಉಳಿದರೆ ಮಾತ್ರ ಮಣ್ಣು ಉಳಿಯೋದು, ಮಣ್ಣು ಉಳಿದ್ರೆ ಮಾತ್ರ ನಾಗರಿಕತೆಗಳು ಉಳಿಯಲು ಸಾಧ್ಯ ಇರೋದು. ಬನ್ನಿ ಎಲ್ಲರೂ ಭಾಗವಹಿಸೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9980467897, 944981136. ಸುದ್ದಿ ಹೆಚ್ಚಿನ ಜನರಿಗೆ ತಲುಪಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.